ನಮಸ್ಕಾರ ಪ್ರಿಯ ವೀಕ್ಷಕರೇ ಭೀಮ್ ಜಾಗೃತಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ ಜಮಖಂಡಿ ನಗರದ ರಮಾ ನಿವಾಸ ಪ್ರವಾಸಿ ಮಂದಿರದಲ್ಲಿ ಡಿ ಎಸ್ ಎಸ್ ಅಂಬೇಡ್ಕರ್ ವಾದ ಸಂಘಟನೆಯ ತಾಲೂಕಾ ಸಮಿತಿಯನ್ನು ಆಯ್ಕೆ ಮಾಡಲಾಯಿತು ಜಮಖಂಡಿ ತಾಲೂಕಾ ಹಾಗೂ ಗ್ರಾಮೀಣ ಮಟ್ಟದ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ ಎಂದು ಬೆಳಗಾವಿ ವಿಭಾಗಿ ಸಂಚಾಲಕ ಸಂಜೀವಕುಮಾರ್ ಕಂಬಾಗಿ ಅವರು ತಿಳಿಸಿದರು ಇದೇ ಸಂದರ್ಭದಲ್ಲಿ ಬೆಳಗಾವಿ ವಿಭಾಗಿ ಸಂಘಟನಾ ಸಂಚಾಲಕ ಸಂಗಮೇಶ ಕಾಂಬಳೆ ರಾಜ್ಯ ಮಹಿಳಾ ಸಂಘಟನಾ ಸಂಚಾಲಕಿ ಪ್ರತಿಭಾ ಹೊಸಮನಿ ವಿಜಯಪುರ ಜಿಲ್ಲಾ ಮಹಿಳಾ ಸಂಘಟನಾ ಸಂಚಾಲಕಿ ಸವಿತಾ ವಗ್ಗರೆ ಬಾಗಲಕೋಟ ಜಿಲ್ಲಾ ಸಂಚಾಲಕ ಯುವರಾಜ ಬಂಡಿ ಸೇರಿದಂತೆ ಡಿಎಸ್ಎಸ್ ಅಂಬೇಡ್ಕರ್ ವಾದಗ ನೂತನ ಪದಾಧಿಕಾರಿಗಳು ಹಾಗೂ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ವರದಿ ಪರಶುರಾಮ್ ಕಾಂಬಳೆ ಭೀಮ್ ಜಾಗೃತಿ ನ್ಯೂಸ್ ಜಮಖ ಇಂದು ಕರ್ನಾಟಕದಲ್ಲಿ ಸಂಗರ್ ಸಂಸ್ಥೆ ಅಂಬೇಡ್ಕರ್ವಾದ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಒಂದು ಪದಾಧಿಕಾರಿಗಳ ತಾಲೂಕು ಪದಾಧಿಕಾರಿಗಳ ಪದಗ್ರಹಣ ಒಂದು ಕಾರ್ಯಕ್ರಮ ರಮಾ ನಿವಾಸದಲ್ಲಿ ಆಯೋಜನೆ ಮಾಡಲಾಗಿತ್ತು ಈ ಕಾರ್ಯಕ್ರಮದಲ್ಲಿ ಮಹಿಳಾ ರಾಜ್ಯ ಸಂಘಟನಾ ಸಂಚಾಲಕ ಪ್ರತಿಭಾ ಹೊಸಮನಿಯವರು ಹಾಗೂ ಮಹಿಳಾ ಜಿಲ್ಲಾ ವಿಜಯಪುರ ಜಿಲ್ಲಾ ಸಂಚಾಲಕ ಸವಿತಾ ಒಗ್ಗರ್ ಅವರು ಹಾಗೂ ಬಾಗಲಕೋಟೆ ಜಿಲ್ಲಾ ಸಂಚಾಲಕರಾದ ಯುವರಾಜ್ ಬಂಡಿ ಅವರು ಬೆಳಗಾವಿ ವಿಭಾಗೀಯ ಸಂಘಟನಾ ಸಂಚಾಲಕರಾದ ನಮ್ಮ ಸಂಗಮೇಶ್ ಕಾಂಬಳೆ ಅವರು ನೇತೃತ್ವದಲ್ಲಿ ಇವತ್ತು ಆಯೋಜನೆ ಮಾಡಲಾಗಿತ್ತು ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಸುಮಾರು ದಶಕಗಳಿಂದ ಹೋರಾಟನ ಮಾಡ್ತಾ ಬಂದಿದೆ ಅಂಬೇಡ್ಕರ್ವಾದ ಅಂದ್ರೆ ಅಂಬೇಡ್ಕರ್ ವಿಚಾರಗಳನ್ನ ಜನರಿಗೆ ಮುಟ್ಟಿಸುವಂತ ಕೆಲಸ ಅಂಬೇಡ್ಕರ್ವಾದ ಮಾಡ್ತಾ ಬಂದಿದೆ ಹಾಗೆ ಮುಂದುವರ್ಸ್ಕೊತಾ ಹೋಗ್ತಾ ಇದೆ ಹಾಗೇನೆ ಇವತ್ತು ರಾಜ್ಯದಲ್ಲಿ ಮಾವಳಿ ಅಣ್ಣ ಮಾವಳಿ ಶಂಕರ್ ಅವರ ನೇತೃತ್ವದಲ್ಲಿ ಇವತ್ತು ಅತ್ಯಾಚಾರ ಕೊಲೆ ದರೋಡೆ ಮುಂತಾದವುಗಳ ಪರವಾಗಿ ಇವತ್ತು ಅದೇನ ವಿರುದ್ಧ ವಿರೋಧಿಸುವಂತ ಕೆಲಸನ ಅಂಬೇಡ್ಕರ್ ವಾದ್ ಮಾಡ್ತಾ ಬಂದಿದೆ ಹಾಗೇನೆ ಇವತ್ತು ರಾಜ್ಯದಲ್ಲಿ ಬಡವರ ಪರವಾಗಿ ಶೋಷಿತರ ಪರವಾಗಿ ದಲಿತರ ಪರವಾಗಿ ಇವತ್ತು ಯಾವ್ದಾದ್ರು ಒಂದು ಸಂಘಟನೆ ಐತಿ ಪಾತ್ರ ಅದು ಕರ್ನಾಟಕ ದಲಿತ ಅಂತ ಅಂಬೇಡ್ಕರ್ ವಾದ ಅನ್ನುವಂತ ಮಾತನ್ನು ಕೂಡ ನಾವು ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೇವೆ ಹಾಗೇನೆ ಇವತ್ತು ಏನು ಜಮಖಂಡಿ ತಾಲೂಕು ಪದಾಧಿಕಾರಿಗಳಿಗೆ ಆಯ್ಕೆ ಆಗಿದ್ದೀರಿ ನಾವು ಪ್ರತಿಯೊಂದು ಹಳ್ಳಿಗಳನ್ನ ತಲುಪಿ ಶೋಷಿತರಿಗೆ ಬಡವರಿಗೆ ದೀನ ದಲಿತರಿಗೆ ಅಲ್ಲಿ ಆಗುತ್ತಿರುವಂತ ಅನ್ಯಾಯಗಳ ಪ್ರತಿಭಟಿಸುತ್ತಾ ಅವರನ್ನ ಎಚ್ಚರಿಸುತ್ತಾ ಅವ್ರ ಜೊತೆ ನೀವು ಇರ್ತೀರಿ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾ ಬಯಸ್ತಾ ಇದ್ದೇನೆ ಹಾಗೇನೆ ಇವತ್ತು ಸಂಘಟನೆ ಅಂದ್ರೆ ಏನಪ್ಪಾ ಅಂತಂದ್ರ ನಮ್ಮ ಹಕ್ಕುಗಳನ್ನ ನಾವು ಪಡೆಯುವ ಇವತ್ತು ಸಂಘಟನೆ ಕಟ್ಟಬೇಕಾಗಿತ್ತು ಎಲ್ಲರು ಇವತ್ತು ದೇಶದಲ್ಲಿ ಏನ್ ನಡೀತಾ ಅಂದ್ರೆ ಆರ್ ಎಸ್ ಎಸ್ ಮತ್ತು ಬಿ ಜೆ ಅವರು ಈ ದೇಶದ ಸಂವಿಧಾನವನ್ನು ಬದಲಾವಣೆ ಮಾಡ್ಲಕ್ ಕೊಟ್ಟಿದಾರ ಆ ಅದರ ವಿರುದ್ಧವಾಗಿ ನಾವೇನು ಇವತ್ತು ಅಂಬೇಡ್ಕರ್ ಅವ್ರು ಬರೆದಂತ ಸಂವಿಧಾನ ಪ್ರತಿಯೊಬ್ಬರಿಗೆ ನ್ಯಾಯ ಕೊಡಿಸುವಂತದ್ದು ಮಹಿಳೆಯರಿಗಾಗ್ಲಿ ವಿದ್ಯಾರ್ಥಿಗಳಿಗಾಗ್ಲಿ ಬಡವರಿಗಾಗ್ಲಿ ದೀರ್ ದಲಿತರಿಗಾಗಲಿ ಒಂದು ಸಮಾನತೆಯನ್ನು ಕೊಟ್ಟರು ಯಾವ್ದಾದ್ರು ಇದ್ರ ಅದು ಡಾಕ್ಟರ್ ಬಾಬಾ ಸಾಹೇಬ್ ಬರೋದಂತ ಅಂಬೇಡ್ಕರ್ ಅವ್ರು ಬರೆದಂತ ಸಂವಿಧಾನ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ ಇವತ್ತು ದನಗಳ ಚರ್ಮ ಸುಲ್ದಾನ ಅಂತ ಕಿಶಿಂದ ಅವ್ರನ್ನ ಕೊಲೆ ಮಾಡುವಂತ ವ್ಯವಸ್ಥೆ ಕಟ್ಟಾಗ್ತಾ ಇದೆ ಇವತ್ತು ಕೈಯಲ್ಲಿ ವಾಚ್ ಕಟ್ಟಿಸ ಅವನ ಕಗ್ಗೊಲೆ ಮಾಡುವಂತ ಒಂದು ಕೆಲಸ ಆಗ್ತಾ ಇದೆ ಇವತ್ತು ಮಿಶಿ ಅವನು ಸಾಯಿಸ್ತಾ ಇರ್ತದೆ ಅಂದ್ರೆ ಇವತ್ತು ಸಂವಿಧಾನ ಜೀವಂತವಾಗಿ ಐತ ಅನ್ನುವಂತ ಪ್ರಶ್ನೆ ನಾವು ಇಲ್ಲಿ ಇವತ್ತು ಮಾಡ್ಬೇಕಾಗುತ್ತೆ ಹಾಗಾಗಿ ಇವತ್ತು ಕಾಸ್ಟ್ ಅಂದ್ರ ಮರ್ಯಾದೆ ಹತ್ತೆ ಇಲ್ಲಿ ಒಂದು ಮರ್ಯಾದೆ ಹತ್ತಿ ಆಯ್ತು ಅಂದ್ರೆ ಇವತ್ತು ಜಾತಿ ವ್ಯವಸ್ಥೆಯನ್ನ ಜಾರಿಯಲ್ಲೇ ಇದೆ ಹಾಗಾಗಿ ಇವತ್ತು ಯುವಕರೆಲ್ಲ ಜಾಗೃತರಾಗಬೇಕು ವಾಟ್ಸಪ್ ಫೇಸ್ಬುಕ್ ಗಳನ್ನ ಬಿಡಬೇಕು ಪುಸ್ತಕಗಳನ್ನು ಓದಬೇಕು ದೀರ ದಲಿತರಿಗೆ ದಲಿತರಿಗೆ ಎಲ್ಲಾ ಒಂದು ವ್ಯವಸ್ಥಿತವಾದ ಅವ್ರಿಗೆ ನ್ಯಾಯ ಕೊಡಿಸುವ ದಿಟ್ಟಿನಲ್ಲಿ ಅಂಬೇಡ್ಕರ್ ವಾದ ಇರ್ತೈತೆನೋ ಅಂತ ಮಾತನ್ನ ಹೇಳಿ ಹೇಳಿಕ್ಕೆ ನಾ ಬಯಸ್ತಾ ಇದ್ದೇನೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಬಾಗಲಕೋಟ್ ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ಜಮಖಂಡಿಯ ರಮಾ ನಿವಾಸ ಪ್ರವಾಸಿ ಮಂದಿರದಲ್ಲಿ ಜಮಖಂಡಿ ತಾಲೂಕಿನ ಪದಾಧಿಕಾರಿಗಳ ಪದಗ್ರಹ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಅಣ್ಣ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಇವತ್ತೇನಪ್ಪ ಅಂತಂದ್ರೆ ದಲಿತರ ಪರವಾಗಿ ಬಡವರ ಪರವಾಗಿ ಹಿಂದುಳಿದವರ ಪರವಾಗಿ ಕೆಲಸ ಮಾಡುವಂಥ ಒಂದು ಸಂಘಟನೆಯಾಗಿದ್ದು ಇಡೀ ರಾಜ್ಯದಲ್ಲಿ ಯಾವುದೇ ಥರ ದೌರ್ಜನ್ಯ ದಬ್ಬಾಳಿಕೆಗಳಾದ್ರೆ ಮೊದಲ ಪ್ರಥಮವಾಗಿ ಧ್ವನಿ ಎತ್ತೋದು ಯಾವ್ದಪ್ಪ ಅಂದ್ರೆ ಅದು ಅಂಬೇಡ್ಕರ್ವಾದ ಸಂಘಟನೆ ಆಗಿದೆ ಅದೇ ರೀತಿ ನಾವು ಕೂಡ ಬಾಗಲ್ಕೋಟ್ ಜಿಲ್ಲಾ ಸಂಚಾಲಕನಾಗಿ ಬಾಗಲ್ಕೋಟ್ ಜಿಲ್ಲೆಯಲ್ಲಿ ಯಾವಾಗ ಯಾವಾಗ ದಲಿತರ ಮೇಲೆ ದೌರ್ಜನ್ಯಗಳಾಗ್ತಾವ ಆ ಥರ ಎಲ್ಲ ದೌರ್ಜನ್ಯಗಳ ಕಂಡಿಸೋದು ಅನ್ಯಾಯವಾದವರಿಗೆ ನ್ಯಾಯವನ್ನು ಕೊಡಿಸುವಂಥ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ಕೊತಾ ಬಂದಿದ್ದೀವಿ ಮತ್ತೆ ಸಂವಿಧಾನ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂಥ ಕೆಲಸ ಆಗಿರ್ಬೋದು ಮತ್ತೆ ಯಾವ ಸರ್ಕಾರಗಳು ಜನಪರ ಯೋಜನೆಗಳನ್ನ ತರದೇ ಜನರ ವಿರೋಧಿ ಯೋಜನೆಗಳ ತಂದಾಗ ಅದನ್ನು ಖಂಡಿಸುವಂತದ್ದಾಗಿರ್ಬೋದು ಅಥವಾ ಇಲ್ಲಿ ಇರ್ತಕ್ಕಂಥ ದಲಿತರ ಸ್ಥಿತಿಗತಿ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ವರದಿಯನ್ನು ಕೊಡುವಂಥ ಇಂಥ ನಾನಾ ಅನೇಕ ಕೆಲಸಗಳನ್ನ ಮಾಡುವ ಮೂಲಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಬಾಗಲಕೋಟ್ ಜಿಲ್ಲೆಯಲ್ಲಿ ಕೆಲಸವನ್ನು ಮಾಡ್ತಾ ಇದೆ ಅದೇ ರೀತಿಯಾಗಿ ಇವತ್ತು ನಾವು ಜಮಖಂಡಿ ತಾಲೂಕು ಸಮಿತಿಯನ್ನ ಏನಪ್ಪ ಅಂದ್ರೆ ಎಲ್ಲರೂ ಅವಿರೋಧವಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ ಸಂಜು ಕಡ್ಕೋಳ್ ಇವರನ್ನು ತಾಲೂಕು ಸಂಚಾಲಕರನ್ನಾಗಿ ನೇಮಕ ಮಾಡಿದ್ದೇವೆ ಜಮಖಂಡಿಯ ಶುಭಸು ಶಿಂಘೆ ಭಗವಂತ್ ಪಡಸಾಲಿ ದಶರಥ್ ಮಾದರ್ ಪ್ರವೀಣ್ ಹಳಂಗಳಿ ವಿಜಯ್ ಭಜಂತ್ರಿ ಬಾಬು ಗಸ್ತಿ ಅವರ ಇವ್ರನ್ನೆಲ್ಲ ನಾವು ತಾಲೂಕು ಸಂಘಟನಾ ಸಂಚಾಲಕರನ್ನಾಗಿ ಆಯ್ಕೆ ಮಾಡಿದ್ದೇವೆ ಮತ್ತು ರಾಜು ಲೋಖಂಡೆ ಅವರನ್ನ ಜಿಲ್ಲಾ ಸಮಿತಿಯ ಸದಸ್ಯರನ್ನಾಗಿ ಆಯ್ಕೆ ಮಾಡಿದ್ದೇವೆ ಅದೇ ರೀತಿಯಾಗಿ ನಗರದಲ್ಲಿ ವಿಶ್ವನಾಥ್ ಲಗಳಿ ಇವ್ರನ್ನ ನಗರ ಘಟಕ ಸಂಚಾಲಕರನ್ನ ಆಯ್ಕೆ ಮಾಡಲಾಗಿದೆ ಇವರೆಲ್ಲರೂ ಕೂಡಿ ತಾಲೂಕು ಸಮಿತಿಯವರು ಈ ಸಂಜು ಕಡ್ಕೋಳವ್ರ ನೇತೃತ್ವದಲ್ಲಿ ಮತ್ತು ನಮ್ಮ ಸಂಗಮೇಶನ ಕಾಂಬಳೆವರ್ ಆಗಿರ್ಬೋದು ಅವರನ್ನ ಒಂದು ನೇತೃತ್ವದಲ್ಲಿ ಜಿಲ್ಲಾ ಸಮಿತಿಯ ಮಾರ್ಗದರ್ಶನದಲ್ಲಿ ನಾಳೆಯಿಂದ ಅಥವಾ ಇವತ್ತಿನಿಂದ ನಮ್ಮ ಸಂಘಟನೆ ಏನಪ್ಪಾ ಅಂತಂದ್ರೆ ಇಡೀ ಬ ಜಮಖಂಡಿ ತಾಲೂಕಿನಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಸಂಚಾರ ಮಾಡುವ ಮೂಲಕ ದಲಿತರ ಸ್ಥಿತಿಗತಿ ಯಾವ ರೀತಿ ಇದೆ ಮತ್ತು ದಲಿತರ ಮೇಲೆ ನಡೀತಿರ್ತಕ್ಕಂಥ ದೌರ್ಜನ್ಯಗಳನ್ನ ವಿರೋಧ ಮಾಡುವುದಾಗಿರ್ಬೋದು ಅಥವಾ ದಲಿತರ ಪರವಾಗಿರ್ತಕ್ಕಂಥ ಯೋಜನೆಗಳನ್ನ ಸರಿಯಾಗಿ ಮುಟ್ಟೇದೇ ಇಲ್ಲ ಅಂತಕ್ಕಂಥದ್ದು ಒಂದು ಏನಪ್ಪಾ ಅಂದ್ರೆ ಮಾನಿಟರಿಂಗ್ ಮಾಡುವಂತ ಕೆಲಸವನ್ನ ಇವತ್ತು ತಾಲೂಕು ಸಮಿತಿ ಒಂದು ಜಿಲ್ಲಾ ಸಮಿತಿಯ ಮಾರ್ಗದರ್ಶನ ಮಾಡಲಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮ ತಿಳಿಸ್ಲಿಕ್ಕೆ ಬಯಸ್ತೇವೆ